ಎಲ್ಲರಿಗೂ ನಮಸ್ಕಾರ. ಕನ್ನಡದ ಸಮಸ್ತ ನಾಡಿಗೆ, ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಪ್ರತಿ ವರ್ಷ ನವೆಂಬರ್ 1 ಬಂತೆಂದರೆ ಸಾಕು, ಕನ್ನಡಿಗರ ಹೃದಯದಲ್ಲಿ ಒಂದು ವಿಶಿಷ್ಟವಾದ ಪುಳಕ. ಕರಾವಳಿಯಿಂದ ಬೀದರ್ವರೆಗೆ, ಚಾಮರಾಜನಗರದಿಂದ ಬೆಳಗಾವಿಯವರೆಗೆ ಎಲ್ಲೆಲ್ಲೂ ಹಳದಿ ಕೆಂಪು ಬಾವುಟದ ರಾರಾಜಿಸುವಿಕೆ, ಕನ್ನಡದ ಕಂಪು, ಜೈ ಕರ್ನಾಟಕ ಮಾತೆ ಎಂಬ ಜಯಘೋಷ. ಆದರೆ ಈ ಕನ್ನಡ ರಾಜ್ಯೋತ್ಸವ ಅಂದರೆ ಕೇವಲ ಒಂದು ದಿನ ರಜೆ ತೆಗೆದುಕೊಂಡು ಸಂಭ್ರಮಿಸುವ ಹಬ್ಬವೇ? ಖಂಡಿತ ಇಲ್ಲ. ಈ ಒಂದು ದಿನದ ಸಂಭ್ರಮದ ಹಿಂದೆ ನೂರಾರು ವರ್ಷಗಳ ಹೋರಾಟವಿದೆ, ತ್ಯಾಗವಿದೆ, ಬಲಿದಾನವಿದೆ. ಹರಿದು ಹಂಚಿ ಹೋಗಿದ್ದ ಕನ್ನಡಿಗರನ್ನು ಒಂದುಗೂಡಿಸಿದ ಒಂದು ಮಹಾನ್ ಕಥೆ ಇದೆ. ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ನಾವು ಕೇವಲ ರಾಜ್ಯೋತ್ಸವವನ್ನು ಆಚರಿಸುತ್ತಿಲ್ಲ, ಅದರ ಹಿಂದಿನ ಆಳವಾದ ಇತಿಹಾಸವನ್ನು, ಕರ್ನಾಟಕ ಎಂಬ ಈ ಬಂಗಾರದ ನಾಡು ಹೇಗೆ ರೂಪುಗೊಂಡಿತು ಎಂಬುದರ ಸಂಪೂರ್ಣ ಕಥೆಯನ್ನು ತಿಳಿಯಲಿದ್ದೇವೆ. ಇದು ನಮ್ಮ ಬೇರುಗಳನ್ನು ಅರಿಯುವ ಪಯಣ. ಬನ್ನಿ ಶುರು ಮಾಡೋಣ. ಸ್ನೇಹಿತರೆ, ಇಂದಿನ ನಮ್ಮ ಕರ್ನಾಟಕ 1947ಕ್ಕೂ ಮುನ್ನ ಹೀಗಿರಲಿಲ್ಲ. ನಾವು ಕನ್ನಡಿಗರು ಎಂಬ ಭಾವನೆಯನ್ನು ಹೊಂದಿದ್ದೇವಾದರೂ ರಾಜಕೀಯವಾಗಿ ನಾವು ಹಂಚಿ ಹೋಗಿದ್ದೆವು. ನಮ್ಮ ಕನ್ನಡ ಮಾತನಾಡುವ ಬಹುತೇಕ ಪ್ರದೇಶಗಳು ಸುಮಾರು 20ಕ್ಕೂ ಹೆಚ್ಚು ಬೇರೆ ಬೇರೆ ಆಡಳಿತ ಘಟಕಗಳಲ್ಲಿ ಚದುರಿ ಹೋಗಿದ್ದವು. ಕೆಲವು ಭಾಗಗಳು ಮೈಸೂರು ಸಂಸ್ಥಾನದ ಅಡಿಯಲ್ಲಿ ರಾಜರ ಆಳ್ವಿಕೆಯಲ್ಲಿದ್ದವು. ಇದು ಒಂದು ಪ್ರಮುಖ ಕನ್ನಡ ಪ್ರದೇಶವಾಗಿತ್ತು. ಇನ್ನು ಕರಾವಳಿ ಮತ್ತು ಬಳ್ಳಾರಿಯ ಕೆಲವು ಭಾಗಗಳು ಮದ್ರಾಸ್ ಪ್ರೆಸಿಡೆನ್ಸಿಯ ಅಡಿಯಲ್ಲಿದ್ದವು. ಉತ್ತರ ಕರ್ನಾಟಕದ ದೊಡ್ಡ ಭಾಗ ಅಂದರೆ ಧಾರವಾಡ, ಬೆಳಗಾವಿ, ವಿಜಯಪುರ ಇವೆಲ್ಲವೂ ಬಾಂಬೆ ಪ್ರೆಸಿಡೆನ್ಸಿಯ ಭಾಗವಾಗಿದ್ದವು. ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಎಂದು ನಾವು ಇಂದು ಕರೆಯುವ ಬೀದರ್, ಕಲಬುರಗಿ, ರಾಯಚೂರು ಈ ಪ್ರದೇಶಗಳು ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿದ್ದವು. ಇಲ್ಲಿ ಕನ್ನಡ ಶಾಲೆಗಳೇ ಇರಲಿಲ್ಲ. ಕನ್ನಡ ಮಾತನಾಡಿದರೆ ದಂಡ ವಿಧಿಸುವ ಪರಿಸ್ಥಿತಿ ಇತ್ತು. ಕೊಡಗು ಒಂದು ಪ್ರತ್ಯೇಕ ಚೀಫ್ ಕಮಿಷನರ್ ಆಡಳಿತದಲ್ಲಿತ್ತು. ಒಬ್ಬ ಕನ್ನಡಿಗ ಇನ್ನೊಬ್ಬ ಕನ್ನಡಿಗನನ್ನು ಭೇಟಿಯಾಗಲು ಬೇರೆ ಬೇರೆ ರಾಜ್ಯಗಳ ಗಡಿ ದಾಟಬೇಕಾದ ಪರಿಸ್ಥಿತಿ. ಆಡಳಿತ ಭಾಷೆ ಮರಾಠಿ, ತೆಲುಗು, ಉರ್ದು ಅಥವಾ ಇಂಗ್ಲಿಷ್ ಆಗಿತ್ತು. ಕನ್ನಡ ತನ್ನದೇ ನೆಲದಲ್ಲಿ ಅನಾಥವಾಗಿತ್ತು. ಈ ನೋವಿನಿಂದಲೇ ಕರ್ನಾಟಕ ಏಕೀಕರಣದ ಹೋರಾಟದ ಕಿಡಿ ಹೊತ್ತಿಕೊಂಡಿದ್ದು. ಈ ಚಳುವಳಿಯ ಪಿತಾಮಹ, ಕನ್ನಡ ಕುಲಪುರೋಹಿತ ಎಂದು ನಾವು ಗೌರವದಿಂದ ಕರೆಯುವವರು ಆಲೂರು ವೆಂಕಟರಾಯರು.
1905ರಲ್ಲಿ ಬಂಗಾಳ ವಿಭಜನೆಯಾದಾಗ ಭಾಷಾವಾರು ಪ್ರಾಂತ್ಯ ರಚನೆಯ ಕಲ್ಪನೆ ಬಂತು. ಆಗ ಆಲೂರು ವೆಂಕಟರಾಯರು ಹರಿದು ಹಂಚಿ ಹೋದ ಕನ್ನಡಿಗರನ್ನೆಲ್ಲ ಒಂದುಗೂಡಿಸಿ ಕನ್ನಡ ಭಾಷೆಯ ಆಧಾರದ ಮೇಲೆ ಒಂದು ರಾಜ್ಯ ಕಟ್ಟಬೇಕು ಎಂಬ ಕನಸನ್ನು ಕಂಡರು. 1916ರಲ್ಲಿ ಅವರು ಬರೆದ ಕರ್ನಾಟಕ ಗತವೈಭವ ಎಂಬ ಕೃತಿ ಕನ್ನಡಿಗರನ್ನು ಬಡಿದೆಬ್ಬಿಸಿತು. ಇದು ಸುಲಭದ ಮಾತಾಗಿರಲಿಲ್ಲ. 1890ರಲ್ಲೇ ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾಗಿ ಕನ್ನಡದ ಜಾಗೃತಿಗೆ ಕೆಲಸ ಮಾಡಿತ್ತು. 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು, ಆಗಿನ ಹೆಸರು ಕನ್ನಡ ಸಾಹಿತ್ಯ ಪರಿಷತ್ತು, ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿ ಸಾಹಿತ್ಯದ ಮೂಲಕ ಕನ್ನಡಿಗರನ್ನು ಒಂದುಗೂಡಿಸುವ ಕೆಲಸ ಮಾಡಿತು. ಹುಯಿಲಗೋಲ ನಾರಾಯಣರಾಯರು ಬರೆದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆ ಈ ಹೋರಾಟದ ರಾಷ್ಟ್ರಗೀತೆಯಾಯಿತು. ಈ ಹಾಡನ್ನು ಹಾಡುತ್ತಲೇ ಸಾವಿರಾರು ಜನ ಹೋರಾಟಗಾರರು ಬೀದಿಗಿಳಿದರು, ಲಾಠಿಯೇಟು ತಿಂದರು, ಜೈಲುವಾಸ ಅನುಭವಿಸಿದರು. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಆದರೆ ಕನ್ನಡಿಗರ ಕನಸು ನನಸಾಗಿರಲಿಲ್ಲ. ನಮ್ಮ ಪ್ರದೇಶಗಳು ಇನ್ನೂ ಬೇರೆ ಬೇರೆ ರಾಜ್ಯಗಳಲ್ಲೇ ಇದ್ದವು. ಭಾಷಾವಾರು ಪ್ರಾಂತ್ಯ ಬೇಕೆಂಬ ಕೂಗು ದೇಶಾದ್ಯಂತ ಎದ್ದಿತು. ಇದಕ್ಕಾಗಿ ಕೇಂದ್ರ ಸರ್ಕಾರ ರಾಜ್ಯಗಳ ಪುನರ್ರಚನಾ ಆಯೋಗವನ್ನು, ಅಂದರೆ ಫಜಲ್ ಅಲಿ ಆಯೋಗ ರಚಿಸಿತು. ಈ ಆಯೋಗದ ಮುಂದೆ ನಮ್ಮ ನಾಯಕರು ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ಒಂದುಗೂಡಿಸಿ ಒಂದು ರಾಜ್ಯ ಮಾಡಿ ಎಂದು ಬಲವಾದ ವಾದ ಮಂಡಿಸಿದರು. ಕೆಂಗಲ್ ಹನುಮಂತಯ್ಯ, ಎಸ್ ನಿಜಲಿಂಗಪ್ಪ, ಕಡಿದಾಳ್ ಮಂಜಪ್ಪ, ಅಂದನಪ್ಪ, ದೊಡ್ಡಮೇಟಿ, ಕೋರೂರು ರಾಮಸ್ವಾಮಿ ಅಯ್ಯಂಗಾರ್ ಹೀಗೆ ನೂರಾರು ನಾಯಕರ ಅವಿರತ ಶ್ರಮ ಇದರ ಹಿಂದೆ ಇದೆ. ವಾದ ವಿವಾದಗಳು ನಡೆದವು. ಬೆಳಗಾವಿ, ಕಾಸರಗೋಡು, ಬಳ್ಳಾರಿ, ಆದೋನಿ, ಮಡಕಶಿರ ಹೀಗೆ ಹಲವು ಪ್ರದೇಶಗಳಿಗಾಗಿ ತೀವ್ರವಾದ ಹೋರಾಟವೇ ನಡೆಯಿತು. ದುರದೃಷ್ಟವಶಾತ್ ಕಾಸರಗೋಡು, ಅಧೋನಿ, ಮಡಕಶಿರದಂತಹ ಕನ್ನಡದ ನೆಲವನ್ನು ನಾವು ಕಳೆದುಕೊಳ್ಳಬೇಕಾಯಿತು. ಬೆಳಗಾವಿ ನಮಗೆ ದಕ್ಕಿತು. ಕೊನೆಗೂ ಎಲ್ಲ ಹೋರಾಟಗಳ ಫಲವಾಗಿ 1956ರ ನವೆಂಬರ್ 1ರಂದು ರಾಜ್ಯಗಳ ಪುನರ್ರಚನಾ ಕಾಯ್ದೆಯ ಅಡಿಯಲ್ಲಿ ಹಂಚಿ ಹೋಗಿದ್ದ ಎಲ್ಲ ಕನ್ನಡ ಪ್ರದೇಶಗಳು ಒಂದುಗೂಡಿದವು. 1956 ನವೆಂಬರ್ 1 ಆ ದಿನ ಒಂದು ಐತಿಹಾಸಿಕ ದಿನ. ಮೈಸೂರು ಸಂಸ್ಥಾನ, ಬಾಂಬೆ ಪ್ರೆಸಿಡೆನ್ಸಿಯ ಕನ್ನಡ ಭಾಗಗಳು, ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗಗಳು, ಹೈದರಾಬಾದ್ ಕರ್ನಾಟಕ ಮತ್ತು ಕೊಡಗು ಎಲ್ಲವೂ ಸೇರಿ ಒಂದು ರಾಜ್ಯವಾಯಿತು. ಆದರೆ ಆ ರಾಜ್ಯದ ಹೆಸರು ಕರ್ನಾಟಕ ಆಗಿರಲಿಲ್ಲ. ಅದು ವಿಶಾಲ ಮೈಸೂರು ರಾಜ್ಯ ಎಂದು ಕರೆಯಲ್ಪಟ್ಟಿತು.
ಉತ್ತರ ಕರ್ನಾಟಕದ ಜನರಿಗೆ ಇದರಿಂದ ಸಮಾಧಾನವಿರಲಿಲ್ಲ. ಮೈಸೂರು ಎಂಬ ಹೆಸರು ಕೇವಲ ಹಳೆ ಮೈಸೂರು ಭಾಗವನ್ನು ಪ್ರತಿನಿಧಿಸುತ್ತದೆ, ಇದು ಸಮಗ್ರ ಕನ್ನಡಿಗರ ರಾಜ್ಯದ ಹೆಸರಲ್ಲ ಎಂಬ ವಾದ ಶುರುವಾಯಿತು. ಮತ್ತೆ ಹೋರಾಟ. ಈ ಹೋರಾಟಕ್ಕೆ ದಶಕಗಳೇ ಹಿಡಿದವು. ಕೊನೆಗೆ 1973ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ Devaraj Urs ಅವರು ಒಂದು ಐತಿಹಾಸಿಕ ತೀರ್ಮಾನ ಕೈಗೊಂಡರು. ನವೆಂಬರ್ 1, 1973 ಆ ದಿನ ವಿಶಾಲ ಮೈಸೂರು ರಾಜ್ಯಕ್ಕೆ ಅಧಿಕೃತವಾಗಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಆಲೂರು ವೆಂಕಟರಾಯರು ಕಂಡ ಕನಸು ಸಂಪೂರ್ಣವಾಗಿ ನನಸಾದ ದಿನವದು. ಅದಕ್ಕಾಗಿಯೇ ನಾವು ನವೆಂಬರ್ 1 ಅನ್ನು ಕನ್ನಡ ರಾಜ್ಯೋತ್ಸವ ಅಥವಾ Karnataka Rajyotsava ಎಂದು ಹೆಮ್ಮೆಯಿಂದ ಆಚರಿಸುತ್ತೇವೆ. ಸ್ನೇಹಿತರೆ, ಈ ರಾಜ್ಯ ಕೇವಲ ಭೂಪಟದಲ್ಲಿ ಮೂಡಿದ ಒಂದು ಗೆರೆಯಲ್ಲ. ಇದು ಕಲೆ, ಸಾಹಿತ್ಯ, ಸಂಸ್ಕೃತಿಯ ತವರು. 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಏಕೈಕ ಭಾಷೆ ನಮ್ಮ ಕನ್ನಡ. ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿಯವರಂಥ ದೈತ್ಯ ಪ್ರತಿಭೆಗಳು ಹುಟ್ಟಿದ ನಾಡಿದು. ಹೊಯ್ಸಳರ ಶಿಲ್ಪಕಲೆಯಿಂದ ವಿಜಯನಗರದ ವೈಭವದವರೆಗೆ, ಯಕ್ಷಗಾನ, ಡೊಳ್ಳು ಕುಣಿತದಂತಹ ಜಾನಪದ ಕಲೆಗಳಿಂದ ಹಿಡಿದು ಆಧುನಿಕ ವಿಜ್ಞಾನ ತಂತ್ರಜ್ಞಾನದವರೆಗೆ ಕರ್ನಾಟಕದ ಕೊಡುಗೆ ಅಪಾರ. ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಹಿಡಿದು ಇಂದಿನ ನಮ್ಮ ಬೆಂಗಳೂರು ಸಿಲಿಕಾನ್ ವ್ಯಾಲಿಯಾಗಿ ಬೆಳೆದು ನಿಂತಿದೆ. ಇಂದು ನಾವು ರಾಜ್ಯೋತ್ಸವವನ್ನು ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ನಾಡಧ್ವಜವನ್ನು ಹಾರಿಸಲಾಗುತ್ತದೆ. ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಜಯ ಭಾರತ ಜನನಿಯ ತನುಜಾತೆ ನಾಡಗೀತೆಯನ್ನು ಹಾಡಲಾಗುತ್ತದೆ. ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹನೀಯರಿಗೆ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಮುಖ್ಯಮಂತ್ರಿಗಳು ಧ್ವಜಾರೋಹಣ ಮಾಡಿ ನಾಡಿನ ಜನತೆಗೆ ಸಂದೇಶ ನೀಡುತ್ತಾರೆ. ಸ್ನೇಹಿತರೆ, ಈ ಇತಿಹಾಸವನ್ನು ತಿಳಿದುಕೊಂಡ ಮೇಲೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಕನ್ನಡ ರಾಜ್ಯೋತ್ಸವ ಎಂದರೆ ಕೇವಲ ವಾಟ್ಸಪ್ ಸ್ಟೇಟಸ್ ಹಾಕುವುದು ಅಥವಾ ಬೈಕ್ ರ್ಯಾಲಿ ಮಾಡುವುದಷ್ಟೇ ಅಲ್ಲ. ಅದು ನಮ್ಮ ಜವಾಬ್ದಾರಿಯನ್ನು ನೆನಪಿಸುವ ದಿನ. ನಮ್ಮ ಹಿರಿಯರು ತಮ್ಮ ರಕ್ತ ಬೆವರು ಸುರಿಸಿ ಈ ನಾಡನ್ನು ನಮಗಾಗಿ ಒಂದುಗೂಡಿಸಿದ್ದಾರೆ. ಆ ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಸೋಣ. ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳಲ್ಲಿ ಕನ್ನಡ ಇರಲಿ. ನಮ್ಮ ಮುಂದಿನ ಪೀಳಿಗೆಗೆ ಕನ್ನಡದ ಶ್ರೀಮಂತ ಸಾಹಿತ್ಯವನ್ನು ಪರಿಚಯಿಸೋಣ.
ಬೇರೆ ಭಾಷೆಗಳನ್ನು ಕಲಿಯೋಣ, ಗೌರವಿಸೋಣ, ಆದರೆ ನಮ್ಮ ತಾಯಿ ಭಾಷೆಯಾದ ಕನ್ನಡವನ್ನು ಎಂದಿಗೂ ಮರೆಯದಿರೋಣ. ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಅದು ನಮ್ಮ ಅಸ್ಮಿತೆ, ನಮ್ಮ ಸ್ವಾಭಿಮಾನ. ಈ ರಾಜ್ಯೋತ್ಸವ ನಮ್ಮೆಲ್ಲರಲ್ಲೂ ಕನ್ನಡದ ಕಿಚ್ಚನ್ನು ಮತ್ತಷ್ಟು ಹೆಚ್ಚಿಸಲಿ. ಕನ್ನಡ ನಾಡು, ನುಡಿ, ಸಂಸ್ಕೃತಿಯನ್ನು ರಕ್ಷಿಸಲು ನಾವೆಲ್ಲರೂ ಕಟಿಬದ್ಧರಾಗೋಣ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕರ್ನಾಟಕ ಏಕೀಕರಣದ ಬಗ್ಗೆ ನಿಮಗಿರುವ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ ಮಾತೆ.